Bengaluru ಗ್ರಾಮಾಂತರದಲ್ಲಿ ಹೊಡಿಬಾಡಿ ಪಾಲಿಟಿಕ್ಸ್. ಜೆಡಿಎಸ್ನಿಂದ ಕಾಂಗ್ರೆಸ್ ಹೋದ ವ್ಯಕ್ತಿ ವಾಪಸ್ ಬಂದಿದ್ದಕ್ಕೆ ಹಲ್ಲೆ. ಕುಣಿಗಲ್ ತಾಲೂಕಿನ ಕೊತ್ತಗೆರೆ ಗ್ರಾಮದ ಚಂದ್ರಪ್ಪಗೆ ಥಳಿತ. ಲೋಕಸಮರ ಹೊತ್ತಲ್ಲೇ ಮಾಜಿ ಸಂಸದ ರಾಜಕೀಯ ನಿವೃತ್ತಿ. ಸಕ್ರಿಯ ರಾಜಕಾರಣಕ್ಕೆ ನಿವೃತ್ತಿ ಘೋಷಿಸಿದ ಎಲ್ಆರ್ ಶಿವರಾಮೇಗೌಡ. ಪುತ್ರನಿಗೆ ರಾಜಕೀಯ ಪಟ್ಟಾಭಿಷೇಕ ಮಾಡಿ ಆತನ ಬೆಂಬಲಕ್ಕೆ ಮನವಿ. ಇಂದಿನಿಂದ ಎರಡನೇ ಹಂತದ ಚುನಾವಣೆಗೆ ನಾಮಪತ್ರ ಭರಾಟೆ. ಉಮೇದುವಾರಿಕೆಗೆ ಏಪ್ರಿಲ್ 19 ಕೊನೆ ದಿನ, ಮೇ 7ಕ್ಕೆ ಮತದಾನ. ಸುರಪುರ ಅಸೆಂಬ್ಲಿ ಉಪಚುನಾವಣೆಗೂ ಇಂದು ಅಧಿಸೂಚನೆ. ಇಂದು ಪಕ್ಷೇತರ ಅಭ್ಯರ್ಥಿಯಾಗಿ ಈಶ್ವರಪ್ಪ ನಾಮಪತ್ರ ಸಲ್ಲಿಕೆ. ಬಳ್ಳಾರಿಯಲ್ಲಿ ಉಮೇದುವಾರಿಕೆ ಸಲ್ಲಿಸಲಿರುವ ಶ್ರೀರಾಮುಲು ಗೆದ್ದೆ ಗೆಲ್ತೀವಿ ಎಂದು ಕದನ ಕಲಿಗಳ ವಿಶ್ವಾಸ. ಲೋಕ ಅಖಾಡಕ್ಕೆ ರಾಷ್ಟ್ರ ನಾಯಕರ ಎಂಟ್ರಿ. ಏಪ್ರಿಲ್ 14ಕ್ಕೆ ಮೈಸೂರು, ಮಂಗಳೂರಿನಲ್ಲಿ ಮೋದಿ ಪ್ರಚಾರ. ಏಪ್ರಿಲ್ 17ಕ್ಕೆ ಮಂಡ್ಯ, ಕೋಲಾರದಲ್ಲಿ ರಾಹುಲ್ ಗಾಂಧಿ ಕ್ಯಾಂಪೇನ್.